Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ನಮ್ಮ ಮಮ್ಮಿ ಬೆಳಗ್ಗೆ ಬೆಳಗ್ಗೆನೆ ಬಂದರು. ನಮ್ಮ ಡ್ಯಾಡಿ ಕೆಲಸದ ಹತ್ರ ಅಡುಗೆ ಏನು ಮಾಡೋಂಗಿಲ್ವಂತೆ. ಸೊ ಅವರಿಗೆ ಟೂ ಡೇಸು ಇಲ್ಲೇ ಇದ್ದು ಹೋಗ್ತೀನಿ, ಬರಲ್ಲ ಹೆಲ್ಪ್ ಮಾಡೋಕ್ಕೆ ಅಂದರು. ಯಾರಿಲ್ಲ ಬೇಡ ಅಂತಾರೆ ಗೈಸ್. ಪ್ರೆಗ್ನೆನ್ಸಿ ಟೈಮಲ್ಲಿ ತಾಯಿ ಬರ್ತೀನಿ ಅಂದರೆ ಬೇಡ ಅಂತಾರೆ. ಸೊ ಅದಕ್ಕೆ ಹ್ಞೂ ಬನ್ನಿ, ನನಗೂ ಸ್ಕ್ಯಾನಿಂಗ್ ಇದೆ ಇವತ್ತು ಅಂತ ಅಂದಿದ್ದೆ. ನೆನ್ನೆನೇ ಬರಬೇಕಿತ್ತು, ನೆನ್ನೆ ಸಿಕ್ಕಾಪಟ್ಟೆ ಮಳೆ ಅಂತೆ ಕೆ ಆರ್ ನಗರ ಸೈಡೆಲ್ಲ. ಹೊರಗಡೆನೇ ಬರೋಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ಮಳೆ ಇತ್ತಂತೆ ನಿನ್ನೆ. ಅದಕ್ಕೆ ಇವತ್ತು ಬೆಳಗ್ಗೆ ಬೆಳಗ್ಗೆನೆ ಬಂದರು. ಇವಾಗತ್ತು ನನಗೆ ಮೂರು ತಿಂಗಳದು ಸ್ಕ್ಯಾನಿಂಗ್ ಬುಧವಾರ ಇವತ್ತು. ಆ್ಯಂಡ್ ವ್ಲಾಗ್ ನಾಳೆನೇ ಅಪ್ಲೋಡ್ ಆಗುತ್ತೆ ಗುರುವಾರ. ನೋಡೋಣ, ಒಂದು ಕಡೆ ಭಯ ಇದೆ, ಒಂದು ಕಡೆ ಖುಷಿ ಇದೆ, ಬೇಬಿನ ತೋರಿಸ್ತಾರಲ್ಲ ಅಂತ ಖುಷಿ ಇದೆ. ಇನ್ನೊಂದು ಕಡೆ ಅಯ್ಯೋ ಏನು ಬರುತ್ತೋ ಏನೋ ಅಂತ ಒಂದು ಕಡೆ ಭಯ ಇದೆ. ನೋಡೋಣ ಏನು ಹೇಳ್ತಾರೆ ಅಂತ. ಆ್ಯಂಡ್ ಕನ್ಸಲ್ಟೇಷನ್ನು ಕೂಡ ಇವತ್ತೇ ಇದೆ. ಎರಡಕ್ಕೂ ನಾವು ನಿನ್ನೆನೋ ಮೊನ್ನೆನೋ ಅಪಾಯಿಂಟ್ಮೆಂಟ್ ತೊಗೊಂಡಿದ್ದೀವಿ. ಆ್ಯಂಡ್ ಎಲ್ಲರೂ ಕೇಳ್ತಾ ಇದ್ರಿ ಯಾವ ಹಾಸ್ಪಿಟಲಲ್ಲಿ ತೋರಿಸ್ತಾ ಇದ್ದೀರಾ ಅಂತ. ನಾನು ಅವತ್ತೇ ಹೇಳಿದೆ, ಆದರೂ ಮತ್ತೆ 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 ಅದೇ ಕಮೆಂಟ್, ಯಾವ ಹಾಸ್ಪಿಟಲ್ ಯಾವ ಹಾಸ್ಪಿಟಲ್ ಅಂತ. ಸೊ ನಾನು ಡೆಲಿವರಿವರೆಗೂ ಅದೇ ಹಾಸ್ಪಿಟಲಲ್ಲೇ ತೋರಿಸೋದು, ಕಾಂಗ್ರೋ ಕೇರಲ್ಲಿ. ಪಮ್ಮಿ ಬಾ, ರೆಡಿ ಆಗಿದ್ದೀನಿ, ಚೂಡಿದಾರ್ ಹಾಕ್ಕೊಂಡಿದ್ದೀನಿ. ಇನ್ನು ಜೀನ್ಸ್ ಎಲ್ಲ ಹಾಕ್ಕೊಳ್ಳೋದೆಲ್ಲ ನಾನು ಡೆಲಿವರಿ ಆದಮೇಲೆ ಅನಿಸುತ್ತೆ. ನೋಡೋಣ, ತಗೊಂಬ ಫೈಲು. ಹ್ಞೂ ಹೊರಡೋಣ. ನಮಗೆ ಇದಿದು ಒನ್ ಓ ಕ್ಲಾಕಿಗೆ ತೊಗೊಂಡಿದ್ವಿ ನಾವು. ಅವ್ರು ಹೇಳ್ತಾ ಇದ್ದಾರೆ ಡಾಕ್ಟರ್ ಬೇಗನೆ ಬರ್ತಾರೆ, ಸೊ ನೀವು ಲೆವೆನ್ ತರ್ಟಿ ಅಷ್ಟರಲ್ಲೇ ಬನ್ನಿ ಅಂದರು. ಅದಕ್ಕೆ ನಾವು ಇವಾಗ ಹೊರಡ್ತಾ ಇದ್ದೀವಿ. ಪ್ರಮೋದ್ ಅವ್ರ ಕಾರಲ್ಲಿ ಹೋಗೋಣ ಅಂತಿದ್ದಾರೆ. ನನಗೆ ನಿಲ್ಸೋಕ್ಕೆಲ್ಲ ಪ್ರಾಬ್ಲಮ್ ಆಗುತ್ತೆ, ಅಲ್ಲಿ ಕಾರ್ನ ಪಾರ್ಕಿಂಗ್ ಸಿಗೋಲ್ಲ ನಮಗೆ. ಅದಕ್ಕೋಸ್ಕರ ನಾವು ಬೈಕಲ್ಲೇ ಹೋಗೋಣ ಅಂತ ಹೇಳ್ತಾ ಇದ್ದೀನಿ. ಏನು ಮಾಡ್ತಾರೋ ಗೊತ್ತಿಲ್ಲ. ಯಾವುದಲ್ಲಮ್ಮ ಪಾವಿ? ಹ್ಞೂ ಬೆಳಗ್ಗೆ ಚೆನ್ನಾಗಿ ಆರ್ಡ್ರ್ ಹಿಡಿತಾವ್ರೆ ಅಣ್ಣ. ಹ್ಞೂ ತೊಗೊಂಬ ಫೈಲು. ನೋಡೋಣ ನಮ್ಮ ಬೇಬಿ ಹೇಗಿದೆ ಅಂತ ತೋರಿಸ್ತಾರೆ. ಫುಲ್ ಕ್ಯೂರಿಯಾಸಿಟಿಲಿದ್ದೀನಿ. ಏನೋ ಒಂಥರ ಖುಷಿ ಅಲ್ವಾ ಅದು. ತಾಯಿತನ ಅಂದ್ರೆ ಅದೇನೋ ನೆಕ್ಸ್ಟ್ ಲೆವೆಲ್ ಅದು. ಗೈಸ್, ಪ್ರಮೋದ್ ಅವರು ಕಾರ ಬೈಕ ಬೈಕ ಕಾರ ಅಂದ್ಕೊಂಡು ಟೆನ್ ಮಿನಿಟ್ಸ್ ವೇಸ್ಟೇ ಮಾಡ್ತಾ ಇದ್ದಾರೆ. ಸೊ ಇಲ್ಲೇ ನೋಡಿ ನೋಡ್ಬೋದು ನೀವು ಕಾಂಗ್ರೋ ಕೇರ್. ಆ್ಯಂಡ್ ಇಲ್ಲಿ ತೋರಿಸ್ತಾ ಇರೋ ಉದ್ದೇಶ ಏನಂದರೆ, ಏನೋ ನಮ್ಮದು ಇನ್ಶೂರೆನ್ಸ್ ಇದೆ ಅದಕ್ಕೆ ಇದಕ್ಕೆ ಅಂತ ಅಲ್ಲ. ಫಸ್ಟ್ ಆಫ್ ಆಲ್ ಕಾಂಗ್ರೋ ಕೇರ್ಗೆ ಪ್ರಮೋದ್ ಅವ್ರದ್ದು ಇನ್ಶೂರೆನ್ಸ್ ಇಲ್ಲವೇ ಇಲ್ಲ, ಆಫೀಸಲ್ಲಿ ಕೊಟ್ಟೇ ಇಲ್ಲ. ಅವ್ರ ಆಫೀಸು ಮತ್ತು ಕಾಂಗ್ರೋ ಕೇರು ಯಾ ಎದುರು ಎದುರುನೇ ಇರೋದು. ಅದರಿಂದ ಅವ್ರಿಗೆ ಹತ್ರ ಆಗುತ್ತಲ್ಲ ಆಫೀಸ್ಗೆ ಅಂದ್ಬಿಟ್ಟು ನಾವು ಅಲ್ಲಿ ತೋರಿಸ್ತಾ ಇರೋದು ಅಷ್ಟೇ. ವಿಜಯನಗರ ಗಂಟ ಹೋಗ್ಬೇಕು ಇಲ್ಲಿಂದ ನಾವು. ತುಂಬ ಚೆನ್ನಾಗಿದೆ ಕೇರಿಂಗ್ ಅಂತ ಅಷ್ಟೇ ಅಲ್ಲಿ ತೋರಿಸ್ತಾ ಇರೋದು. ಬಟ್ ಯಾವುದೇ ರೀತಿ ನಮಗೆ ಇನ್ಶೂರೆನ್ಸ್ ಏನು ಕ್ಲೈಮ್ ಆಗಲ್ಲ, ನಮ್ಮ ದುಡ್ಡಲ್ಲೇ ಡೆಲಿವರಿ ಮಾಡಿಸ್ಕೋಬೇಕು. ಆ್ಯಂಡ್ ತೋರಿಸ್ಕೊಳ್ಳೋದು ಅಷ್ಟೇ ನಮ್ಮ ದುಡ್ಡಲ್ಲೇ, ಯಾವುದೇ ರೀತಿ ಇನ್ಶೂರೆನ್ಸ್ ಕ್ಲೈಮ್ ಆಗ್ತಾ ಇಲ್ಲ ನಮಗೆ.
Late Latif guys, late Latif.
ಅವ್ರು ಹೇಳಿರೋದು ಒನ್ ಓ ಕ್ಲಾಕ್ಗೆ, ನಾವು ಅಲ್ಲಿ ಲೆವೆನ್ ಥರ್ಟಿಗೆ ಓಡ್ತಾ ಇದೀವಿ.
ಮತ್ತೆ ಫೋನ್ ಮಾಡೋದೇನು ಅಂದ್ರು ಅಂದಲ್ಲ ಮಾರಯ್ಯ.
ನೀನ್ ಬೇಗ ರೆಡಿ ಆಗ್ಲಿ ಅಂತ.
ಯಪ್ಪ, ಬರೀ ಸುಳ್ಳು ಗೈಸ್.
ಇಲ್ಲ ಕಣೆ, ಟ್ವೆಲ್ ಓ ಕ್ಲಾಕ್ಗೆ ನಡಿಯ.
ಮತ್ತೆ ನೋಡಿ, ನನಗೇನೆ ನನ್ನ ವಿಡಿಯೋದಲ್ಲೂ ಸುಳ್ಳು ಹೇಳ್ತಾ ಇದ್ದೀನಿ ಅನ್ಕೊಬಿಡ್ಬೇಕು. ನನ್ಗೆ ಏನಕ್ಕೆ ಇಷ್ಟೊಂದು ಲೇಟ್ ಮಾಡ್ತಾವ್ರಂದ್ರೆ ಏನೇನೋ ಹೇಳ್ತಾವ್ರೆ. ಅಲ್ಲಿ ಹೋದ್ಮೇಲೆ ಏನಾರು ಉಲ್ಟಾ ಹೊಡಿಬೇಕು ಒಂದು ಗಂಟೆಗೆ ಅಂತ ಆಗಿದೆ. ಪಮ್ಮಿ ನಿನಗೆ
ಲೈಕ್ ನಡಿ ಸುಮ್ಮನೆ.
ಪಮ್ಮಿ ಇದೇ ನಿನಗೆ ಪಮ್ಮಿ ಪಮ್ಮಿ ಪಮ್ಮಿ.
ಏನು ಕಡ್ಡಿ ಪೆನ್ಸಿಲ್
ಗೈಸ್ ನೋಡಿ, ಮಾತಾಡಲ್ಲ ಅಂದ್ರಲ್ಲ, ಹೆಂಗೆ ನಾನು ಮಾತಾಡ್ಸುತ್ತೆ ಪಮ್ಮಿ? ಅದೇ ಸಾಕು ಸಾಕತ್ತಿದ್ಯಾ ಯಾವತ್ತಿಂದ?
ಏನಾಗಿದೆ ಅದು?
ಎಸ್, ನಮ್ಮ ಮಮ್ಮಿ ಬೆಳಗ್ಗೆ ಬೆಳಗ್ಗೆನೆ ಬಂದರು. ತರಕಾರಿ ಎಲ್ಲ ತಂದಿದ್ದಾರೆ. ನನಗೆ ಬೆಂಡೆಕಾಯಿ ಇಷ್ಟ ಅಂದ್ಬಿಟ್ಟು ಫ್ರೆಶ್ ಆಗಿದೆ ಅಂದ್ಬಿಟ್ಟು ತಂದಿದ್ದಾರೆ. ಆಮೇಲೆ ಸೊಪ್ಪು ತಿನ್ನಬೇಕು ನೀನು ಅಂದ್ಬಿಟ್ಟು ಸೊಪ್ಪನ್ನು ತಂದಿದ್ದಾರೆ. ಸ್ವಲ್ಪ ತರಕಾರಿ ಏನೇನು ಸಿಗುತ್ತೆ ಆಲ್ಮೋಸ್ಟ್ ಅದನ್ನೆಲ್ಲ ತೊಗೊಂಡು ಬಂದಿದ್ದರು. ಆ್ಯಂಡ್ ನಮ್ಮ ಮರದಲ್ಲಿ ಸೀಬೆಕಾಯಿ ಬಿಡುತ್ತಲ್ಲ, ಈ ಟೈಮಲ್ಲಿ ತುಂಬ ಜಾಸ್ತಿನೇ ಬಿಡುತ್ತೆ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ. ಹಾಗೆ ಸೀಬೆಕಾಯಿ ತಂದಿದ್ರು. ನಾನೇನು ಜಾಸ್ತಿ ಸೀಬೆಕಾಯಿ ತಿನ್ನಲ್ಲ, ಮ್ಯಾಂಗೋ ಆದರೆ ಅಂದರೆ ಮಾವಿನಕಾಯಿ ಆದರೆ ಸ್ವಲ್ಪ ಜಾಸ್ತಿ ತಿಂತೀನಿ. ನಮ್ಮ ಮಮ್ಮಿ ಯಾವಾಗ ಬಂದ್ರೂ ನಿಮಗೆ ಗೊತ್ತು, ಅವ್ರು ಬರೀ ಕೈಲಂತೂ ಯಾವಾಗಲೂ ಬರಲ್ಲ. ಸೊ ಹಾಗೆ ಈ ಟೈಮೂ ಹಾಗೇ ನಮ್ಮ ಮಮ್ಮಿ ಅದು ತಿನ್ನು, ಇದು ತಿನ್ನು, ಇದು ತಿನ್ನು, ಅದು ತಿನ್ನು ಅಂತ ಫುಲ್ಲು ಹೇಳ್ತಾ ಇರ್ತಾರೆ. ಬಟ್ ನಾನು ಏನೂ ತಿನ್ನಲ್ಲ, ಸ್ವಲ್ಪ ತಿನ್ಸಿದ್ರೆ ತಿನ್ಕೊಳ್ತೀನಿ. ಆ್ಯಂಡ್ ಒಬ್ಬರು ಸಿಸ್ಟರ್ ಇದ್ದಾರೆ, ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ತಾರೆ ಬಿಸ್ನೆಸ್ ನಂಬರಲ್ಲಿ, ನಿಮ್ಮ ತಾಯಿ ಕೈಯಲ್ಲಿ ಮಾಡಿಸ್ಕೊಂಡು ಊಟ ಮಾಡಪ್ಪ, ನಿನಗೆ ತಿನ್ನಂಗೂ ಆಗುತ್ತೆ ಆ್ಯಂಡ್ ವಾಮಿಟಿಂಗ್ ಎಲ್ಲ ಕಡಿಮೆ ಆಗುತ್ತೆ ಅಂತ. ಸೊ ಇದನ್ನು ಟ್ರೈ ಮಾಡಿದೆ. ಆ್ಯಕ್ಚುಲಿ ಇವತ್ತು ನಾನು ಲೇಟಾಗಿ ಊಟ ಮಾಡಿದ್ರು ಇವತ್ತು ನಾಲ್ಕು ಗಂಟೆಗೆ ಊಟ ಮಾಡಿ ಮತ್ತೆ ಒಂಬತ್ತು ಗಂಟೆಗೆ ಮತ್ತೆ ಊಟ ಮಾಡಿದೆ. ಅವ್ರು ಹೇಳಿದ್ದು ಆ್ಯಕ್ಚುಲಿ ನಿಜ ಅನ್ನಿಸ್ತು. ಆ್ಯಂಡ್ ಬೆಂಡೆಕಾಯಿ ಸಾಂಬಾರು ಬೇರೆ ಮಾಡಿಸ್ಕೊಂಡಿದ್ದೆ, ಫುಲ್ ಬ್ಯಾಟಿಂಗು. ಆ್ಯಂಡ್ ಅಲ್ಲಿಂದ ನಾವು ಸ್ಕ್ಯಾನಿಂಗ್ ಹೋಗ್ಬೇಕಿತ್ತಲ್ಲ, ಆನ್ the way ಹೋಗ್ತಾ ಸೀರೆ ತೊಗೊಂಡು ಹೋಗೋಣ ಅಂದ್ಬಿಟ್ಟು ಶಾಪಿಗೆ ಬಂದ್ವಿ. ಆ್ಯಂಡ್ ಕಲೆಕ್ಷನ್ಸ್ ಎಲ್ಲ ತುಂಬ ಬಂದಿತ್ತು. ಈ ಸಲ ಇದು ಬಂದಿದೆ ನೋಡಿ, ಅದು ಬಂದಿದೆ ನೋಡಿ ಅನ್ಕೊಂಡು ತೋರಿಸ್ತಾನೆ ಇರ್ತಾರೆ ಆಶಾ ಅವರಂತೂ. ಇವ್ರ ಹೆಸರು ಆಶಾ ಅಂತ. ಇವರು ಓನ್ ಫೇಸ್ ಇಟ್ಕೊಂಡೇ ಬಿಸ್ನೆಸ್ನ ಮಾಡ್ತಾಯಿದ್ದಾರೆ. ಆರಾಮಾಗಿ ಟ್ರಸ್ಟ್ ಮಾಡಿ ನೀವು ಬೈ ಮಾಡ್ಬೋದು. ನಾಳೆ ನಾನು ಇನ್ಸ್ಟಾಗ್ರಾಮಲ್ಲಿ ಅವ್ರ ಪ್ರಮೋಷನ್ ಹಾಕ್ತೀನಿ, ಹೋಗಿ ಚೆಕ್ಔಟ್ ಮಾಡಿ. ಆ್ಯಂಡ್ ಇವಾಗ ಅಲ್ಲಿಂದ ಸೀರೆ ತೊಗೊಂಡು ನಾವು ಕಾಂಕ್ರೋ ಕೇರ್ ಹತ್ರ ಬಂದ್ವಿ. ನಾವು ಹೋದಾಗ ತುಂಬ ರಶ್ ಇತ್ತು. ನಾನು ಅಂದ್ಕೊಂಡೆ ಮುಗೀತು ಇವತ್ತು ಕಥೆ ಅಂದ್ಕೊಂಡೆ. ಆಮೇಲೆ ನಾನು ಸ್ಕ್ಯಾನ್ ಮುಗಿಸ್ಕೊಂಡು ಹೋಗೋಷ್ಟರಲ್ಲಿ ಹೆಂಗೋ ಜನ ಎಲ್ಲ ಕಡಿಮೆ ಆಗಿದ್ದರು. ಸೊ ನಾವು ಇವಾಗಲೇ ತೋರಿಸ್ಕೊಂಬಿಡ್ತೀವಿ, ನಮ್ದು ಅಪಾಯಿಂಟ್ಮೆಂಟ್ ಇದ್ದಿದ್ದು ನೈಟು ಫೈಗೆ, ಅಂದರೆ ಈವ್ನಿಂಗ್ ಫೈಗೆ. ನಾವು ಇಲ್ಲ ಇವಾಗಲೇ ತೋರಿಸ್ಕೊಬಿಡ್ತೀವಿ ಖಾಲಿ ಇದ್ದರೆ ಅಂತ ಅಂದ್ವಿ. ಸೊ ಓಕೆ ಅಂದ್ಬಿಟ್ಟು ಆವಾಗಲೇ ಅಪಾಯಿಂಟ್ಮೆಂಟ್ನ ಚೇಂಜ್ ಮಾಡ್ಕೊಂಡು ಹೋದ್ವಿ.
ಸ್ಟಾರ್ಟಿಂಗ್ ಹೋಗ್ತಿದ್ದಂಗೆ ಪ್ರತಿ ಸಲನೂ ಬಿ ಪಿ ವೆಯ್ಟ್ ಚೆಕ್ ಮಾಡೇ ಮಾಡ್ತಾರೆ. ಅವ್ರು ಹೇಳ್ತಾಯಿದ್ರು, ಯಾಕೆ ಸಣ್ಣ ಆಗಿಬಿಟ್ಟಿದ್ದೀರಾ ಲಾಸ್ಟ್ ಟೈಮ್ಗಿನ್ನ ಅಂತ ಕೇಳ್ತಾಯಿದ್ರು. ಅಯ್ಯೋ ಹೌದು ಅಂದ್ಬಿಟ್ಟು ನಾನು ನಗ್ತಾಯಿದ್ದೆ. ಆಲ್ಮೋಸ್ಟ್ ಅಲ್ಲೆಲ್ಲರೂ ಚೆನ್ನಾಗಿ ಇವಾಗ ಪರಿಚಯನೇ ಆಗಿಬಿಟ್ಟಿದ್ದಾರೆ. ಅದಾದಮೇಲೆ ಇನ್ನೂ ಒಂದು ಎರಡು ಪೇಷೆಂಟ್ ಇದ್ದರು ಡಾಕ್ಟರ್ ನೋಡೋಕ್ಕೆ. ಅಷ್ಟರಲ್ಲಿ ನಾವು ಬ್ಲಡ್ ಕೊಟ್ಬಿಟ್ಟು ಬಂದುಬಿಡೋಣ ಅಂದ್ಬಿಟ್ಟು ಬ್ಲಡ್ ಕೊಡೋಕ್ಕೆ ಅಂತ ಬಂದ್ವಿ. ಇವಾಗೇನೋ ಬೇರೆದು ಬ್ಲಡ್ ಟೆಸ್ಟ್ ಇತ್ತು. ಬೇಬಿ ಎಲ್ಲ ನೀಟಾಗಿ ಇನ್ನೂ ಕ್ಲಿಯರಾಗಿ ಆರೋಗ್ಯವಾಗಿದೆಯಾ ಅಂತ ತಿಳ್ಕೊಳ್ಳೋಕ್ಕೇ ಇದು ಟೆಸ್ಟು. ಆ್ಯಕ್ಚುಲಿ ಸ್ಕ್ಯಾನಿಂಗಿಂತ ಇದರಲ್ಲಿ ಇನ್ನೂ ಚೆನ್ನಾಗಿ ಗೊತ್ತಾಗುತ್ತೆ ಅಂತ ಹೇಳಿದ್ದಾರೆ. ಅಲ್ಲಿಂದ ಇನ್ನು ಮೆಡಿಷನ್ ತೊಗೊಂಡು ಟಿ ಟಿ ಇಂಜೆಕ್ಷನ್ಗೆ ಇಂಜೆಕ್ಷನ್ ತೊಗೊಂಡು ಹೋಗಬೇಕು. ನನಗೆ ಇಂಜೆಕ್ಷನ್ ಆ್ಯಕ್ಚುಲಿ ಭಯ ಆಗಲ್ಲ. ಈ ಟಿ ಟಿ ಇಂಜೆಕ್ಷನಲ್ಲಿ ನನಗೆ ಸ್ವಲ್ಪ ಜ್ವರ ಜ್ವರನೇ ಬಂದಂಗೆ ಆಗಿಬಿಡುತ್ತೆ. Because already ನನಗೆ ಆಗ್ತಾಯಿಲ್ಲ. ಅದೇನೋ ಟಿ ಟಿ ಇಂಜೆಕ್ಷನ್ ತೊಗೊಂಡಾಗ್ಲೂ ಹಾಗೆ ಫೀಲ್ ಆಗುತ್ತೆ ನನಗೆ, ಅಪ್ಪುದ್ರಲ್ಲೂ ಹಾಗೇ. ಆ್ಯಂಡ್ ಈ ಸಲ ನನಗೆ ಪೌಡರೆಲ್ಲ ಕೊಟ್ಟಿದ್ದರು, ಚೆನ್ನಾಗಿದೆ ಅದು ಪೌಡರು. ಇವಾಗ ಇಂಜೆಕ್ಷನ್ ತೊಗೊಂಡು ಪ್ರಮೋದ್ಗೆ ಆಗ್ತಿಲ್ಲ ಅಂತಿದೆ. ಎಸ್ ಗೈಸ್, ಸ್ಕ್ಯಾನಿಂಗ್ ಮುಗೀತು, ಕನ್ಸಲ್ಟೇಷನ್ ಮುಗೀತು. ಸಿಕ್ಕಾಪಟ್ಟೆ ಭಯ ಇತ್ತು. ಅಂದರೆ ತ್ರೀ ಮಂತ್ಸ್ ಸ್ಕ್ಯಾನಿಂಗಲ್ಲೇ ಗೊತ್ತಾಗೋದು ಮಗು ಚೆನ್ನಾಗಿದೆಯಾ ಇಲ್ವಾ ಏನು ಕತೆ ಅನ್ನೋದು ಅದರಲ್ಲೇ ಗೊತ್ತಾಗೋದು, ಪರ್ಟಿಕ್ಯುಲರಾಗಿ ಅದರಲ್ಲೇ ಗೊತ್ತಾಗೋದು. ಕೈ ಕಾಲು ಬಂದಿದೆಯಾ, ಕಣ್ಣು ಬಂದಿದೆಯಾ, ಕಾಲು ಬಂದಿದೆಯಾ, ಯಪ್ಪ ನನಗಂತೂ ಫುಲ್ ಟೆನ್ಷನ್ನು. ಆಮೇಲೆ ಫುಲ್ಲು ಸ್ಕ್ಯಾನಿಂಗ್ ಎಲ್ಲ ಆದಮೇಲೆ ಸ್ವಲ್ಪ ಖುಷಿ ಆಯಿತು. ಆ್ಯಂಡ್ ಬೇಬಿನೂ ಕೂಡ ನೋಡಿದೆ ನಾನು ಗೈಸ್, ಅದು ಹಿಂಗೆ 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 ಕೈ ಕಾಲು ಆಡಿಸ್ತಾ ಇತ್ತು. ಆ್ಯಂಡ್ ಖುಷಿ ಆಯಿತು. ಏನು ಸ್ಕ್ಯಾನಿಂಗಲ್ಲಿ ಎಷ್ಟು ಹಾರ್ಟ್ಬೀಟ್ ಇದೆ ಏನು ಅಂತ ನಾನೇ ನೋಡಿಲ್ಲ, ನೋಡಿದ್ಮೇಲೆ ಆಮೇಲೆ ತೋರಿಸ್ತೀನಿ. ಏನು ಪಮ್ಮಿ?
One sixty seven.
ಹ್ಞೂ, ಯಾವ ಪೊಸಿಷನಲ್ಲಿದೆ ಏನೋ ಅದೇನೋ ಇದೆಯಪ್ಪ, ಅದನ್ನೆಲ್ಲ ಅದನ್ನೆಲ್ಲ ಹೇಳಬೇಕು.
ನೋಡಿಲ್ಲ ನಾನು, ಬರೀ ಹಾಕ್ಬೇಕು ನಾನು.
ಆ್ಯಂಡ್ ವೆಯ್ಟ್ ಅಂತೂ ಫುಲ್ ಕಡಿಮೆ ಆಗೋಗಿದ್ದೀನಿ. ಪ್ರಮೋದರ್ ಡಾಕ್ಟ್ರ್ ಹತ್ರ ಹೇಳ್ತಾಯಿದ್ರು ಫಿಫ್ಟಿ ಕೆ ಜಿ ಏನೋ ಇದೆ ನಾನು ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಾಗ. ಅದಾದಮೇಲೆ ಫೋರ್ಟಿ ಫೈವ್ಗೆ ಬಂದುಬಿಟ್ಟೆ. ಈ ಸಲ ಏನೋ ಫೋರ್ಟಿ ಸಿಕ್ಸ್ ಇದ್ದೀನಿ. ಅದನ್ನು ಕೇಳ್ತಾ ಇರಲಿಲ್ಲ. ತ್ರೀ ಮಂತ್ಸ್ವರೆಗೂ ವೆಯ್ಟ್ ಲಾಸ್ ಆಗುತ್ತೆ, ತ್ರೀ ಮಂತ್ಸ್ ಆದಮೇಲೆ ವೆಯ್ಟ್ ಗೇನ್ ಆಗೋದು ಅಂತ ಹೇಳಿದ್ರು ಡಾಕ್ಟರು. ಆ್ಯಂಡ್ ಅಲ್ಲಿ ನನ್ನ ಸಬ್ಸ್ಕ್ರೈಬರ್ಸ್ ಇದ್ದಾರಲ್ಲ, ಅವರು ಡಾಕ್ಟರ್ಗೆ ಹೇಳಿದ್ದಾರೆ, ನೀವು ಯೂಟ್ಯೂಬ್ ವ್ಲಾಗ್ ಮಾಡ್ತೀರಾ ಹೇಳಿದ್ರು ಅಂದ್ಕೊಂಡು ಹೇಳ್ತಾಯಿದ್ರು, ಯಾವ ಥರ ಮಾಡ್ತೀರಾ ಏನು ಅಂತಿದ್ರು. ಸೊ ಅದಕ್ಕೆ ಡಾಕ್ಟರ್ಗೆ ನಾವು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀವಿ, ಡೈಲಿ ನಾವು ಏನು ಮಾಡ್ತೀವಿ ಅದನ್ನು ವ್ಲಾಗಲ್ಲಿ ತೋರಿಸ್ತೀವಿ ಅಂತ. ಸೊ ನೈಸ್, ಇವಾಗ ಅದೇ ಅಲ್ವಾ ನಡೀತಾ ಇರೋದು, ಅದೇ ಟ್ರೆಂಡಿಂಗಲ್ಲಿ ಇರೋದಲ್ವ ಅಂದ್ಕೊಂಡು ಡಾಕ್ಟರ್ ಕೂಡ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಪ್ರಮೋದ್ ಅವ್ರು ಇವತ್ತು ಮಾತಾಡಿಕೊಂಡು ವೀಡಿಯೋನೇ ಮಾಡಲಿಲ್ಲ, ಅದಕ್ಕೆ ಹೇಳಿದ್ದೀನಿ ನೆಕ್ಸ್ಟ್ ಟೈಮು ವೀಡಿಯೋನ ಮಾಡಿ ಅಂತ. ನೆಕ್ಸ್ಟ್ ಮಂತು ಟ್ವೆಂಟಿ ಏಯ್ತ್ಗೆ ನಮಗೆ ಮಂತ್ಲಿ ಚೆಕಪ್ಗೆ ಹೇಳಿದ್ದಾರೆ, ಅವಾಗ ಹೋಗಬೇಕು. ಆ್ಯಂಡ್ ನಮ್ಮ ಮಮ್ಮಿ ಬಟ್ಟೆ ಎಲ್ಲ ಹಂಗೆ ಇಟ್ಟಿದ್ನಲ್ಲ, ಸೊ ನೋಡ್ತಾ ಇದ್ದಾರೆ ಎಲ್ಲ. ಎಲ್ಲರೂ ಹೇಳ್ತಾ ಇದ್ರಿ ಪಾಪುಗೆ ಹುಷಾರಿಲ್ಲ ಅಂತೀರಾ, ಡೆಂಗ್ಯೂ ಬರ್ತಾ ಇದೆ, ಅದು ಇದು ಚೆಕಪ್ ಮಾಡಿಸಿ ಅಂತ. ಡೆಂಗ್ಯೂ ಗಿಂಗ್ಯೂ ಏನೂ ಇಲ್ಲ. ಅವನಿಗೆ ನಾವು ಅವ್ನು ಕೇಳಿದ್ನ ತ್ರೀ ಡೇಸಿಂದ ಕೊಡಿಸಿರ್ಲಿಲ್ಲ, ಅದನ್ನು ನೆನ್ಕೊಂಡು ಜ್ವರ ಬಂದಿತ್ತು ಒಂದು. ಇನ್ನೊಂದು ಅವನು ಸನ್ ರೂಫಲ್ಲಿ ಜಾಸ್ತಿ ನಿಂತ್ಕೊಳ್ತಾನೆ, ಆ ಗಾಳಿ ಮುಖಕ್ಕೆ ಹೊಡೆದು ಕೋಲ್ಡ್ಗೆ ಸ್ವಲ್ಪ ಮೈ ಬಿಸಿಯಾಗಿತ್ತು ಅಷ್ಟೇ. ಸೊ ನಾವು ಅವನಿಗೆ ಎದುರಿಸ್ತಾ ಇದ್ವಿ, I fever ಇದೆ, I fever ಇದೆ, ಅದು ತಿನ್ನಬಾರ್ದು ಇದು ತಿನ್ನಬಾರ್ದು ಅಂತ.
ಮುತ್ತು ಅದೇ
ಅವ್ನು ಜಸ್ಟ್ ಎದುರಿಸ್ತಾ ಇದ್ದಿದ್ದು ಅಷ್ಟೇ.
ಅದನ್ನ
ಡೆಂಗ್ಯೂ ಗೆಂಗ್ಯೂ ಆ ಲೆವೆಲ್ಗೆಲ್ಲ ಪ್ಲೀಸ್ ದಯವಿಟ್ಟು ಕಮೆಂಟ್ ಮಾಡಬೇಡಿ, ಆ ಥರ ಏನಿಲ್ಲ. ಅವನು ಅವತ್ತಿನ ದಿನವೇ ಹುಷಾರಾದ. ಅವನದು ಬೈಟ್ಸು ಗೋಬಿ ಅವನೇನೇನು ಕೇಳಿದೆ ಎಲ್ಲ ಕೊಡ್ಸಿದ್ಮೇಲೆ ಅವ್ನಿಗೆ ಹುಷಾರೇ ಆಗೋಯ್ತು. ಅದೇ ಒಂದು ಜ್ವರ ಅಷ್ಟೇ. ಏನು ಅಪ್ಪಗೆ ಏನೋ ತಂದಿದ್ದೀವಿ.
ಅದು ನಿನ್ನೆ ತಗ ಬಂದಿಲ್ವಲ್ಲ
ಇದು ಅಪ್ಪುಗಲ್ಲ ಗೈಸ್, ಪಾಪುಗೆ ಪಾಪುಗೆ.
ಪಾಪು ತಿನ್ನಕ್ಕಾಗಲ್ಲ.
ಪಾಪು ಅಂತ ನೀನೇ ಆಗ್ಬೇಕು.
ಪಾಪು ತಿನ್ನೋಕ್ಕಾಗಲ್ಲಂತೆ ಗೈಸ್, ತಿನ್ಬೋದು ಪಾಪು ಗೈಸ್. ಇದನ್ನ ಎತ್ತಿಡ್ತೀನಿ ಜೋಪಾನವಾಗಿ, ಪಾಪು ಬರೋವರೆಗೂ ಈಚೆಗೆ ತೆಗಿಯಲ್ಲ.
ಅಪ್ಪ ಇಲ್ಲ ಅಮ್ಮಂಗೆ.
ಅಯ್ಯೋ ನಂಗೆ ಏನೇನೋ ಕೊಟ್ಟಿದ್ದಾರೆ ಗೈಸ್, ತೋರಿಸ್ತೀನಿ. ನನಗೋಸ್ಕರ ಅಲ್ಲ ಅಂದರೂ ಪಾಪುಗೋಸ್ಕರ ಅದೆಲ್ಲ ಕುಡಿಲೇಬೇಕು ನಾನು. ಏ ಪಾಪುಗೆ ಕಣೋ, ಬೈಲಿ ಈ ಕಡೆ ಬೈಲಿ, ಈ ಕಡೆ ಬಂದರೆ ಕೊಡ್ತೀನಿ, ಎಲ್ಲ ಕೊಡಲ್ಲ.
ನೀನು ನಾನೇ ಪಾಪು. ಹೋಗು ಹತ್ರಕ್ಕೆ.
ಬಾ ಹತ್ರಕ್ಕೆ. ಪಾಪಿ ಕೊಡೊಂದು. ನಾನು ಪಾಪು ನೋಡಿದೆ ಗೊತ್ತಾ?
ಹೆಂಗ್ ಫೋಟೋ ತೆಗ್ಸ್ಕೋಬೇಕಮ್ಮ?
ಅಮ್ಮ ಹೆಂಗೆ ಫೋಟೋ ತೆಗ್ಸ್ಕೋಬೇಕು? ಫೋಟೋ ಶೂಟ್ ಮಾಡಿಸ್ಬೇಕು, ತೋರಿಸ್ಬಿಡು. ಬಾಯಿ ಬೆಡ್ ತೆಗಿ,
ಬಾಯ್ ಬಿಡು, ಪೆಟ್ ಬಿಡು.
ಏ
ನೀಟಾಗಿ ತೋರಿಸು. ಹಂಗೆ ತೆಗಿಸ್ಬೇಕಾ? ತೋ, is for you
number ಹಾಕಿಲ್ಲ, ನಂಬರ್ ಹಾಕಿಲ್ಲ.
ಏನ್ number?
guys. First time ನನಗೆ ಇಷ್ಟು ಒಂದು ಆರ್ಡ್ರ್ ಆಗಿರೋದು. ನಿಜವಾಗ್ಲೂ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ಗೈಸ್. ಫಸ್ಟ್ ಟೈಮು ಒಂದೇ ಸಲ ನನಗೆ ಇಷ್ಟೊಂದು ಆರ್ಡ್ರ್ ಆಗಿರೋದು ಇದೇ ಟೈಮ್. ನಿಜವಾಗ್ಲೂ ಟ್ರಸ್ಟ್ ಮಾಡಿ ಹಾಕಿ ನಂಗೊಂದೊಂದು ರಿವ್ಯೂ ಕೊಡ್ತೀರಲ್ಲ, ನಿಜವಾಗ್ಲೂ ಅದು ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಮಮ್ಮಿ ಖುಷಿನಾ ಇದು ಮಾಡ್ತಾ ಇರೋದು? ನಮ್ಮ ಮಮ್ಮಿ ಆಸೆ.
ಏನೋ ಒಳ್ಳೇದಾದ್ರೂ ಸರಿ.
ನಮ್ಮ ಮಮ್ಮಿಗೆ ಹೆಂಗೆ ಗೊತ್ತಾ, ಕುತ್ಕೊಂಡು ಸುಮ್ಮನೆ ಇರಬಾರ್ದು. ನಮ್ಮ ಮಮ್ಮಿನೂ ಅಷ್ಟೇ, ಸುಮ್ಮನೆ ಏನಾದ್ರು ಮಾಡ್ತಾನೆ ಇರ್ತಾರೆ ಮಾಡ್ತಾನೆ ಇರ್ತಾರೆ ಏನಾದ್ರು ಮಾಡಬೇಕು ಅಂತ. ಸೊ ಅದೇ ಥರ ನನ್ನ ನಾನು ಹಾಗೇನೆ. ಪ್ಯಾಕ್ ಮಾಡೋಣ ಮಮ್ಮಿ, ಲೇಟ್ ಆಗುತ್ತೆ.
ದೇವ್ರ ಮನೇಲಿ ಒಂದು ಕಾಯಿಗೆ ಒಂದು ಬಟ್ಲಲ್ಲಿ ಅಕ್ಕಿ ಹಾಕಿ ಸೈಡ್ಗೆ ಇಟ್ಬಿಡೋದ ಅಂತ, ಅದು ಹಾಕಿ ಇಡೋದು ಅಂತ.
ಇನ್ನು ತಗೊಂಡೋಗಿ ಇನ್ನು ನಾನು ಇನ್ನು ಎರಡು ದಿನ ಆರ್ಡ್ರ್ ಆಗೋ ಗಂಟ
ಅಲ್ಲ, ನೀವು ಹಂಗೆ ಮಾಡಿ ಅಂತ ಒಂದು ತೆಂಗಿನಕಾಯಿ ಕಟ್ಬಿಟ್ಟು ಒಂದು ಕಳಸದ ಮೇಲೆ ಇಟ್ಟು ಒಂದು ಮೂಲೆಯಲ್ಲಿ ಮಡಗೋದು ಲಕ್ಷ್ಮಿ ಥರ.
ಹ್ಞೂ ನಮ್ಮ ಮಮ್ಮಿ ನೋಡಿ ಹೂವು ಹೆಂಗೆ ಇಟ್ಟಿದ್ದಾರೆ.
ಪ್ರತಿದಿನ ಮಾಡ್ತೀನಿ ನಾನು ಊರಲ್ಲಿ, ಪ್ರತಿದಿನ ಹಿಂಗೆ ಮಾಡ್ಸೋದು ನಾನು.
ಹಾಂ,
ಹೂವು ಇರ್ತವೆಲ್ಲ ಕಾಳು ಕಡೆ ಈ ವರಮಹಾಲಕ್ಷ್ಮಿ ಹೂವು ಸಿಕ್ಕದೆ ಡೌಟ್ ಆಯ್ತದೆ.
ಎತ್ತಿಟ್ಕೊಬಿಡಿ ಯಾವ್ದು ಬೇಕು.
ಎಸ್ ಗೈಸ್, ಸ್ವಲ್ಪ ಪ್ಯಾಕಿಂಗ್ಸ್ ಎಲ್ಲ ಇತ್ತು, ತೋರಿಸಿದ್ನಲ್ಲ, ಅದೆಲ್ಲ ಪ್ಯಾಕಿಂಗ್ ಮಾಡಿ ನಾವು ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ವಿ. ಆ್ಯಂಡ್ ಒಂದು ಸೀರೆ ಬಂದು ಯು ಎಸ್ ಎಗೆ ಹೋಯ್ತಲ್ಲ, ಸೇಮ್ ಸ್ಯಾರಿ ಸಿಕ್ತು. ಆ್ಯಕ್ಚುಲಿ ಇದನ್ನ ಏನಕ್ಕೆ ತೋರಿಸ್ತಾ ಇದ್ದೀನಿ ಅಂದರೆ ಸಿಸ್ಟರ್ ತುಂಬ ಬೇಜಾರು ಮಾಡ್ಕೊಂಡಿದ್ರು, ಇವತ್ತು ಇಸ್ಕೊಂಡು ಬಂದೆ ನಾನು. ಆ್ಯಂಡ್ ಅಪ್ಪುಗೆ ಅವರು ಒಂದು ಕಿವಿಗೆ ಅದು ಏನೋ ಕೊಡ್ತೀನಿ ಅಂದಿದ್ರು, ಅದು ಇಸ್ಕೊಂಬರೋದು ಮರ್ತೋದೆ. ಇದೊಂದು ಸೀರೆ. ಆ್ಯಂಡ್ ಇದು ಅವತ್ತೇ ಬಂತು ಗೈಸ್, ಇದು ಪ್ರಮೋಷನ್ ಮಾಡೇ ಇಲ್ಲ ನಾನು, ಹಾಗೆ ಇಟ್ಟಿದ್ದೀನಿ. ಇದೇ ಫಸ್ಟ್ ಯೂಟ್ಯೂಬಾಗ ಪ್ರಮೋಷನ್ ಮಾಡಬೇಕಾಗಿರೋದು. ಆ್ಯಂಡ್ ಅದ್ರ ಜೊತೆಗೆ ಇನ್ನೂ ಇದೆ, ಯಾವುದೂ ಮಾಡಿಲ್ಲ ನಾನು, ಟೈಮೇ ಸಾಕಾಗ್ತಾಯಿಲ್ಲ. ಇದೊಂದು ಸೀರೆ ಬಂದಿದೆ, ಇದು ಮೂರನೇ ಸೀರೆನೂ ಬಂದಿರೋದು. ಯಾವ್ದು ಫಸ್ಟ್ ಬಂತು ಗೈಸ್ ನಾನು ಅದೇ ಪ್ರಿಫರೆನ್ಸ್ ಕೊಟ್ಟು ನಾನು ಪ್ರಮೋಷನ್ ಮಾಡೋದು, ಸುಳ್ಳು ಸುಳ್ಳು ಪ್ರಮೋಷನ್ ಮಾಡಲ್ಲ ನಾನು. ಆ್ಯಂಡ್ ಇದೊಂದು ಸೀರೆ, ಇದೊಂದು ಡ್ರೆಸ್ ಕುರ್ತಾ ಕಳಿಸ್ಕೊಟ್ಟಿದ್ರು, ಇದು ಅಷ್ಟೇ. ಇದು ಇದು I think last ಅಲ್ಲಮ್ಮ, ಇದು ಲಾಸ್ಟ್, ಇದು ಲಾಸ್ಟಲ್ಲಿ ಬಂದಿದ್ದೀನಿ.
ಹ್ಞೂ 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 ಇದೆಲ್ಲ
ಇದು ಫಸ್ಟು ಬಂದಿರೋದು, ಇದು ನಾಳೆ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಆ್ಯಕ್ಚುಲಿ ಸ್ಯಾರಿ ನಂಗೆ ತುಂಬ ಇಷ್ಟ ಆಯಿತು, ನನಗೂ ಚೆನ್ನಾಗಿ ಕಾಣುತ್ತೆ. ಆ್ಯಂಡ್ ಇವಾಗ ಏನಕ್ಕೆ ವ್ಲಾಗ್ ಮಾಡ್ತಾಯಿದ್ದೀನಿ ಅಂದರೆ, ಆವಾಗಲೇ ಹೇಳ್ದಂಗೆ ನಾನು ಬೇಬಿ ಹಾರ್ಟ್ಬೀಟೆಲ್ಲ I think ನಾನು ತೊಗೊಂಡ್ರೆ ಟೆನ್ಷನಿಂದನೇ ಬೇಬಿ ಹಾರ್ಟ್ಬೀಟ್ ಜಾಸ್ತಿ ಆಯಿತಾ ಏನೋ ಗೊತ್ತಿಲ್ಲ, ನನಗೆ ಸಿಕ್ಕಾಪಟ್ಟೆ ಟೆನ್ಷನ್ ಇತ್ತು.
ಹ್ಞೂ
ಯಾಕಂದರೆ ತ್ರೀ ಮಂತ್ಸಲ್ಲೇ ನಮಗೆಲ್ಲ ಗೊತ್ತಾಗೋದು ಬೇಬಿ ಹೆಂಗಿದೆ ಏನೂ ಇಲ್ಲ ಅಲ್ಲ, ಅದಕ್ಕೋಸ್ಕರ ಸಿಕ್ಕಾಪಟ್ಟೆ ನನಗೆ ಟೆನ್ಷನ್. ಇವತ್ತು ಭಯ, ಭಯದಲ್ಲೇ ನಾನು ಸ್ಕ್ಯಾನಿಂಗ್ ಸೆಂಟರ್ ಒಳಗಡೆ ಹೋದೆ. ಆ್ಯಂಡ್ ಬೇರೆ ಕಡೆ ಎಲ್ಲ ಹೆಂಗೆ ಅಂದರೆ ಬ್ಲ್ಯಾಡರ್ ಫುಲ್ ಆಗಿದ್ರೆ ಮಾತ್ರ ಸ್ಕ್ಯಾನಿಂಗು ಕ್ಲೀನಾಗಿ ಬರುತ್ತೆ, ಬ್ಲ್ಯಾಡರ್ ಫುಲ್ ಮಾಡ್ಕೊಳ್ಳಿ ಅಂದು ಒಂದು ಅರ್ಧ ಗಂಟೆ ಎಲ್ಲ ಕೂರಿಸ್ತಾರೆ. ಬಟ್ ಇಲ್ಲಿ ಕಾಂಗ್ರೋ ಕೇರೆಲ್ಲ ಹೆಂಗೆ ಅಂದರೆ ಬ್ಲ್ಯಾಡರ್ ಫುಲ್ ಆಗಿರೋ ಅವಶ್ಯಕತೆ ಇರಲ್ಲ, ಹೊಟ್ಟೆ ಮೇಲೆ ಮಾಡಲಿ ಎಲ್ಲೇ ಮಾಡಲಿ ಸ್ಕ್ಯಾನಿಂಗು, ಬ್ಲ್ಯಾಡರ್ ಏನು ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ. ಸೊ ನನ್ನ ಫ್ರೆಂಡ್ಸ್ಗೆಲ್ಲ ಎಲ್ಲ ಫುಲ್ ಶಾಕಿಂಗು. ಪ್ರತಿಯೊಬ್ಬರು ಎಲ್ಲಿ ತೋರಿಸ್ತಾ ಇದ್ದೀರಾ ಅಂತ ಕೇಳಿದಾಗಲೂ ನಾನು ಕಾಲಲ್ಲಾಗಿರ್ಬೋದು ಮೆಸೇಜಲ್ಲಾಗಿರ್ಬೋದು ಕಾಂಗ್ರೋ ಕೇರ್ ಅಂತ ಹೇಳಿದಾಗ ಎಲ್ಲರೂ ನಂಬರ್ ಒನ್ ರಿವ್ಯೂಸೇ ಕೊಟ್ಟಿದ್ದೀರಾ, ವಾವ್ ಸೂಪರ್ ಚೆನ್ನಾಗಿದೆ, ಒಳ್ಳೆ ಹಾಸ್ಪಿಟಲಿಗೆ ತೋರಿಸ್ತಾ ಇದ್ದೀರಾ ಅಂತ. ಆ್ಯಂಡ್ ಡಾಕ್ಟರ್ ಕೂಡ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು ಇವತ್ತು. ನೆಕ್ಸ್ಟ್ ಟೈಮ್ ಹೋದಾಗ ಕ್ಲಿಯರಾಗಿ ಅವ್ರ ವೀಡಿಯೋದಲ್ಲಿ ತೋರಿಸ್ತೀನಿ. ಇನ್ನು ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ ಗೈಸ್. ನಾವು ಅಂತಲ್ಲ, ಯಾವುದೇ ಪೇಷಂಟ್ ಹೋದರೂ ಅಷ್ಟೇ, ನರ್ಸ್ಗಳಾಗಿರ್ಬೋದು ಡಾಕ್ಟರ್ಸ್ ಆಗಿರ್ಬೋದು, ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ ಆ್ಯಂಡ್ ಗೈಡ್ ಮಾಡ್ತಾರೆ.
ಚೆನ್ನಾಗಿ ಗೈಡ್ ಮಾಡ್ತಾರೆ. ಯಾವುದಾದ್ಮೇಲೆ ನಮ್ಗೆ ಏನಾರು ಡೌಟ್ಸ್ ಇದೆ ಅಂತಂದರೆ ಕೇಳಿದ್ರೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿಕೊಡ್ತಾರೆ.
ಆಮೇಲೆ ನಂಬರು ಕೊಡ್ತಾರೆ, ಡಾಕ್ಟರ್ಸ್ ನಂಬರು ಕೊಡ್ತಾರೆ. ನಿಮಗೇನಾದರೂ ಆಗ್ತಾಯಿಲ್ಲ ಏನಾದರೂ ಕೇಳ್ಕೊಬೇಕು ಅಂತ ಹೇಳಿದ್ರೆ ಡಾಕ್ಟರ್ ನಂಬರ್ಗೆ ನೀವು ಡೈರೆಕ್ಟಾಗಿ ಕಾಲ್ ಮಾಡಿ ತಿಳ್ಕೊಬೋದು. ಏನು ಕಾಲ್ ಮಾಡಬೇಡಿ, ಆ ಥರ ಏನು ಇದು ಮಾಡಲ್ಲ, ಈಗೋ ತೋರಿಸಲ್ಲ, ತುಂಬ ಚೆನ್ನಾಗಿ ನೋಡ್ತಾರೆ. ಆ್ಯಂಡ್ ಪ್ರೈಸು ಅಷ್ಟೇ ಗೈಸ್, ಏನು ತುಂಬ ಹೈ ಆ ಥರ ಏನಿಲ್ಲ, ನಾರ್ಮಲ್ ಓಕೆ, ಆರಾಮಾಗಿ ತೋರಿಸ್ಬೋದು ಎಲ್ಲರೂ, ಆ ಥರ ಏನು ಹೈ ಪ್ರೈಸ್ ಇಲ್ಲ. ಹ್ಞೂ ಹೇಳಮ್ಮ ಎಷ್ಟಿದೆ ಅಮ್ಮ, ನನಗೂ ಅಷ್ಟೊಂದು ಏನೇನು ಹೇಳಬೇಕು ಅಂತ ಗೊತ್ತಿಲ್ಲ.
ಅದೇ normal H R A heart rate ಮತ್ತು ಎಲ್ಲ ನಾರ್ಮಲ್ ಇದೆ. ಸೊ ಪ್ಲಾಸೆಂಟಾ, ಪೋಸ್ಟೀರಿಯರು ಎಲ್ಲ ನಾರ್ಮಲ್ ಇದೆ. Heart rate, fetal heart rate ಬಂದು ಲಾಸ್ಟ್ಗಿಂತ ಈ ಸಲ ಜಾಸ್ತಿ ಇದೆ. ಸೊ ಮೇ ಬಿ ಇವಳು ಟೆನ್ಷನ್ ಆಗಿದ್ಲಲ್ಲ, ಅದಕ್ಕಿರ್ಬೋದು. One sixty seven B P M ಇದೆ.
ಸಿಕ್ಕಾಪಟ್ಟೆ ಗೈಸ್, ಹೆಂಗೆ ಅಂದರೆ ಫುಲ್ ಭಯದಲ್ಲೇ ಹೋದೆ ಇವತ್ತು ನಾನು. ಯಾಕಂದರೆ ಈ ಹೆಂಗೆ ಬರುತ್ತಪ್ಪ ಏನು ಅನ್ನೋದ್ರಲ್ಲೇ ಹೋದೆ. ಒನ್ ಸಿಕ್ಸ್ಟಿ ಸೆವೆನ್ ಇದೆ ಹಾರ್ಟ್ ಬೀಟ್.
ಆಮೇಲೆ ಎಲ್ಲ ಫುಲ್ಲು ಡೀಟೇಲಿಂಗ್ ಆಗಿ ಕೊಟ್ಟಿದ್ದಾರೆ. ಏನು ಎಲ್ಲ ಫುಲ್ಲು ನೀಟಾಗಿ ಡೀಟೇಲಿಂಗ್ ಆಗೇ ಬರ್ದ್ಬಿಟ್ಟಿದ್ದಾರೆ.
ಯಾವುದನ್ನು ಏನು ಇದಾಗಿಲ್ಲ. ಆ್ಯಂಡ್ ಬೇಬಿ ತೋರಿಸ್ತೀನಿ ಗೈಸ್, ಎಷ್ಟು ಚೆನ್ನಾಗಿದೆ ಗೊತ್ತಾ ಸ್ಕ್ಯಾನಿಂಗ್ ಇದರಲ್ಲಿ.
ಇಲ್ಲಿ ಇದೆ ಇದು.
ನೋಡಿ ಕಾಣ್ತಾ ಇದೆ ಅನಿಸುತ್ತೆ.
ಇಲ್ಲಿ ನೋಡಿ, ಇಲ್ಲಿ ಇದು.
ಇಲ್ಲಿ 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 ನೋಡಿ ನೋಡಿ ಆ್ಯಂಡ್ ಬೇಬಿ ಗೈಸ್, ಇಲ್ಲಿ ಹಿಂಗೆ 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 ಅದು ಗೊಡ್ರ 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 ಅಂತ ಸೌಂಡ್ ಬರುತ್ತೆ. ಇವಾಗ ಇವಾಗ ನಮಗೆ ಎಷ್ಟು ತ್ರೀ ಮಂತ್ಸ್ ಟೂ ಡೇಸ್ ಆಗಿದೆ. ಅದಕ್ಕೆ ಗೊಡ್ರ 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 ಅಂತ ಕೇಳಿಸ್ತಾ ಇರುತ್ತೆ.
ಕೊಡಪ್ಪ, ಇದು ಬೇಡ.
ಆ್ಯಂಡ್ ತುಂಬ ಚೆನ್ನಾಗಿ ಕಾಣ್ತಿದೆ ಗೈಸ್ ಬೇಬಿ. ಎಷ್ಟು ಚೆನ್ನಾಗಿದೆ ಗೊತ್ತಾ, ತಲೆ, ಬ್ರೈನು,
ಹೆಡ್ಡು, ಸ್ಟಮಕ್ಕು ಎಲ್ಲ ನೀಟಾಗಿ.
ಪ್ರತಿ ಎಲ್ಲ ನೀಟಾಗಿ ಬಂದಿದೆ. ಒಂದು ಚೂರು ವೇರಿಯೇಷನ್ ಇಲ್ಲ ಗೈಸ್.
ಬೇರೆ ಕಡೆ ಒಂಥರ ಫುಲ್ ಸ್ಲಿಪ್ ಥರ ಕೊಟ್ಬಿಡ್ತಾರೆ, ಗೊತ್ತೇ ಆಗಲ್ಲ.
ಬೇಬಿ ಕಾಣೋದೇ ಇಲ್ಲ ಇದರಲ್ಲಿ, ಕಂಪ್ಲೀಟಾಗಿ ಬೇಬಿ ಕಾಣುತ್ತೆ, ನೀಟಾಗಿ ಕಾಣುತ್ತೆ.
ಒಂದೊಂದು ಪೋರ್ಷನ್ನು ಡಿಫ್ರೆಂಟ್ ಡಿಫ್ರೆಂಟ್. ಇಲ್ಲಿ ನೋಡಿ, head, heart, stomach, N B.
ಹ್ಞೂ ಇಂದು ಖುಷಿ ಆಯಿತು. ನಾವು ಕೇಳಿದ ತಕ್ಷಣ ದೇವರು ಇನ್ನೂ ಕೊಟ್ಟಿರೋದು ಖುಷಿ. ತ್ರೀ ಮಂತ್ಸ್ ಟೂ ಡೇಸ್ ಅಂತ ಹಾಕಿದ್ದಾರೆ. ನೋಡೋಣ, ಗೊತ್ತಿಲ್ಲ, ನಂದು ಸಿ ಸೆಕ್ಷನ್ ಆಗಿರೋದ್ರಿಂದ.
Extra ಸಪ್ಲಿಮೆಂಟ್ಸ್ ಆ್ಯಡ್ ಮಾಡಿಸ್ ಆ್ಯಡ್ ಮಾಡ್ತಾ ಇದ್ದಾರೆ ಈಗ. ಕರೆಕ್ಟಾಗಿ ಊಟ ಮಾಡಲ್ಲ ಅಂತ ಹೇಳಿದೆ.
ಹೌದು,
ವಿಟಮಿನ್ ಪೌಡರು, ಅದೇ ವಿಟಮಿನ್ ಪೌಡರು
ಪೌಡರ್ ಏನೋ ಕೊಟ್ಟಿದ್ದಾರಪ್ಪ, ಅದು ಚೆನ್ನಾಗಿದೆ, ಅದು ನಂಗೆ ಇಷ್ಟ ಆಯಿತು ಹಾಲ್ಗೆ ಹಾಕೊಂಡು ಕುಡಿಯೋದು.
twice in a day, twice in a day.
Thanks. Yeah I know. And tablet ಏನೋ ಅದು ಅಡ್ಜಸ್ಟ್ ಆಗುತ್ತಾ ಇಲ್ವಾ ಅಂತ ಟ್ರೈ ಮಾಡೋಕ್ಕೆ ಕೊಟ್ಟಿದ್ದಾರೆ.
One week ನೋಡೋಕ್ಕೆ ಹೇಳಿದ್ದಾರೆ.
ಇನ್ನು ನೋಡೋಣ, ಇವರು ಅಮ್ಮಂಗೆ ಕೊಡ್ತಿದ್ರಂತೆ ಅದನ್ನು ಅವರು.
ಅಯನ್.
ಸೊ ಸೇಮ್ ಟ್ಯಾಬ್ಲೆಟ್ನ ಕೊಟ್ಟಿದ್ದಾರೆ ಅಂತ ಹೇಳ್ತಿದ್ರು. ಗೊತ್ತಿಲ್ಲ, ಅದೇನಾದರೂ ನನಗೆ ಲೂಸ್ ಮೋಷನ್ ಆ ಥರ ಏನಾದರೂ ಸ್ಟಾರ್ಟ್ ಆದರೆ ಅದನ್ನೇನೋ ಸ್ಟಾಪ್ ಮಾಡ್ತೀನಿ ಅಂತನೋ ಏನೋ, ಅಥವಾ ವೀಕ್ಲಿ ಒನ್ಸ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಈಗ ಒನ್ ಡೇ ಬಿಟ್ಟು ಒನ್ ಡೇ ತೊಗೊಳಕ್ಕೆ ಹೇಳಿದ್ದಾರೆ. ಅಂದ್ಬಿಟ್ಟು ಟ್ಯಾಬ್ಲೆಟ್ ಕಂಪ್ಲೀಟಾಗಿ ಎಲ್ಲ ಚೇಂಜ್ ಆಯಿತು. ನಾನು ಯಾವುದು ಫಸ್ಟು ಟ್ರೈಮಿಸ್ಟರಲ್ಲಿ ಏನು ತೊಗೊಳ್ತಾ ಇದ್ದೆ ಅದು ಯಾವುದು ಇವಾಗ ನಾನು ತೊಗೊಳಂಗಿಲ್ಲಲ್ಲ, ಯಾವುದು ತೊಗೊಳಂಗಿಲ್ಲ, ಕಂಪ್ಲೀಟಾಗೆಲ್ಲ ಚೇಂಜ್ ಆ್ಯಂಡ್ ಇವತ್ತು ನನಗೆ ಟಿ ಟಿ ಇಂಜೆಕ್ಷನ್ ಕೂಡ ಆಯಿತು.
ಹ್ಞೂ ಮುಗ್ದಿದೆ ಅದೆಲ್ಲ ಫುಲ್ ಕೋರ್ಸ್.
ಎಷ್ಟು ನೋವ್ತಾ ಇದೆ ಗೊತ್ತಾ ಗೈಸ್, ನಿಜವಾಗ್ಲೂ ನಾವು ಕುತ್ಕೊಳ್ಳೋಕ್ಕಾಗ್ತಾಯಿಲ್ಲ, ನೋವು ಇಷ್ಟ, ಬಟ್ ಪೇಯ್ನ್ ಆಗ್ತಾ ಇದೆ.
ಇಷ್ಟ ತಾನೇ ನಿಂಗೆ ಇಂಜೆಕ್ಷನ್?
ಅದು ಟಿ ಟಿ ಪೇಯ್ನ್ ಬರುತ್ತೆ ಅನಿಸುತ್ತೆ.
ಹೌದು. ಹ್ಞೂ
ನನಗೆ ಮಾತ್ರ ಅಲ್ಲ, ಎಲ್ಲರಿಗೂ ಪೇಯ್ನ್ ಬರುತ್ತೆ ಟಿ ಟಿ. ಆ್ಯಂಡ್ ಇದಾದಮೇಲೆ ಮತ್ತೆ ಇನ್ನೊಂದು ಫೈವ್ ಡೇಸ್ ಬಿಟ್ಟು ಇನ್ನೊಂದು ಟಿ ಟಿ ಇಂಜೆಕ್ಷನ್ ಇದೆ ನನಗೆ ಐದನೇ ತಾರೀಕೆ. ನಮ್ಮ ಮಮ್ಮಿ ಟಿ ಟಿ ಇಂಜೆಕ್ಷನ್ ತಗೋ ಏನಂತಿದ,
ಇಲ್ಲ, ಐದನೇ ತಾರೀಕಲ್ಲ, ಫೈವ್ ಮಂತ್ಸಿಗೆ ಅನ್ಸುತ್ತೆ ನೆಕ್ಸ್ಟು ಬರ್ದಿದ್ಯಲ್ಲ.
ಫಿಫ್ತಿಗೆ ಬರ್ದಿದ್ದಾರೆ ನೋಡು.
ಹೌದಾ?
ಹಾಂ, ಫಿಫ್ತಿಗೆ.
ಫಿಫ್ತಿಗೇನೋ ಬಂದಿದೆ ನೋಡ್ಕೊಂಬಿ. ನೆಕ್ಸ್ಟ್ ಚೆಕಪ್ ಬಂದು ಟ್ವೆಂಟಿ ಏಯ್ಟ್ ಏನೋ ಇದೆ, ಫಿಫ್ತ್ಗೆ ಅಂತ I think. But ನೀವು ಕಾಲ್ ಮಾಡಿ ಕೇಳಿ. And twenty four bar seven ನೀವು ಯಾವಾಗ ಕಾಲ್ ಮಾಡಿದ್ರು ನೀವು ಕಾಂಗ್ರೋ ಕೇರ್ಗೆ ಕಾಲ್ ಪಿಕ್ ಮಾಡಿ, ಮಿಡ್ ನೈಟಲ್ಲಿ ಫೋನ್ ಮಾಡಿದ್ರು ಕಾಲ್ ಪಿಕ್ ಮಾಡಿ ನಿಮಗೆ ಗೈಡ್ ಮಾಡ್ತಾರೆ. ಸೊ ಅದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಹಂಗಂದ್ಬಿಟ್ಟು ನೀವು ಡಾಕ್ಟರ್ಸ್ಗೆಲ್ಲ ಪ್ರಾಬ್ಲಮ್ ಮಾಡಬಾರ್ದು. ಯಾಕಂದರೆ ಬೆಳಗ್ಗೆಯಿಂದ ಅವರು ತುಂಬ ವರ್ಕಲ್ಲಿ ಇರ್ತಾರೆ, ಎಲ್ಲ ಮಾಡ್ತಾ ಇರ್ತಾರೆ. ನಾರ್ಮಲ್ ಇವ್ರು ಇರ್ತಾರಲ್ಲ, ಏನು ನರ್ಸ್ ಅಲ್ಲಮ್ಮ,
ನರ್ಸ್, ರಿಸೆಪ್ಷನಿಸ್ಟ್.
ಹಾಂ ರಿಸೆಪ್ಷನಿಸ್ಟ್ ಇರ್ತಾರಲ್ಲ, ಸೊ ಅವ್ರು ಕಾಲ್ ಮಾಡಿ ನೀವು ಕೇಳ್ಕೊಬೋದು. ಆ್ಯಂಡ್ ಇಷ್ಟೇ ಗೈಸ್, ಇವಾಗ ನಂಗೆ ಶೂಟ್ ಇದೆ. ಅಪ್ಪೋ
ಸೌಂಡ್ ಮಾಡ್ತಾ ಇದೆಯಾ?
ಈ ಶೂಟ್ ಇದೆ, ಒಂದು ರೀಶೂಟ್ ಬಂದ್ಬಿಟ್ಟಿದೆ ನಂಗೆ. ರೀಶೂಟ್ ಬಂದರೆ ಅದೊಂದೇ ತಲೆನೋವು. ನಾನು ಪ್ರಮೋದ್ ಹೇಳಿದ್ದಾರೆ, ಅವ್ರು ಏನೇನೋ ಹೇಳ್ತಾರೆ ಗೈಸ್. ನಾನು ಪ್ರೆಗ್ನೆನ್ಸಿ ಟೈಮಲ್ಲಿ ಆ ಥರ ವರ್ಡ್ಸ್ ಎಲ್ಲ ಯೂಸ್ ಮಾಡಿ ನಾನು ವೀಡಿಯೋ ಮಾಡೋಕ್ಕಾಗಲ್ಲ. Because ಎಲ್ಲರ ಎಲ್ರಿಗೂ ಗೊತ್ತಾಗಿದೆ ನಾನು ಪ್ರೆಗ್ನೆಂಟ್ ಅಂತ. ಈ ಟೈಮಲ್ಲಿ ಆ ಥರ ಎಲ್ಲ ಮಾತಾಡಿದ್ರೆ ಸೊ ಜನಗಳು ಬೇರೆ ಥರ ಮಾತಾಡ್ತಾರೆ ಅಂದ್ಬಿಟ್ಟು ನಾನು ಕಂಟೆಂಟ್ನೇ ಫುಲ್ ಚೇಂಜ್ ಮಾಡೋಕ್ಕೆ ಇಲ್ಲ, ನಾನು ಆ ಥರ ಎಲ್ಲ ಮಾತಾಡಲ್ಲ ಅಂದ್ಬಿಟ್ಟು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.
Bye bye.
ಈ ಲೋ.